ಗೋಷ್ಠಿ ಕರೆದಿದ್ದೀವಿ. ಅದ್ರ ಉದ್ದೇಶ, ಮೂಲ ಉದ್ದೇಶ ಏನು, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿ ಏನು ಆ ಕ್ಷೇತ್ರದಲ್ಲಿ ಇಷ್ಟು ಒಂದು ತಿಂಗಳಿಂದನೂ ಸುಮಾರು ನಡ್ಕೊಂಡ್ ಬರ್ತಾ ಇತ್ತು, ಅದಕ್ಕೆ ಹಿತೈಷಿ ಆಡಬೇಕು ಅಂತ ನಾವು ಮೊನ್ನೆ ನಮ್ಮ ತಾಲೂಕಿಂದನೂ ಕೂಡ ಸುಮಾರು ಕಾರ್ಯಕರ್ತರು ಅಲ್ಲಿ ಹೋಗಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ನಮ್ಮ ಏನು ಈಗ ನಡೀತಾ ಇರೋದಕ್ಕೆಲ್ಲ ಹಿತೈಷಿ ಆಡಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ ಬಂದಿದ್ವಿ. ಮತ್ತು ನಮ್ಮ ತಾಲೂಕಿಂದ ನಮ್ಮ ಸ್ಟೇಟ್ ಆಫೀಸಿಂದ ಒಂದು ನಮಗೆಲ್ಲ ಕರೆ ಬಂದಿದೆ, ಎಲ್ಲ ತಾಲೂಕಲ್ಲೂ ಪ್ರತಿಭಟನೆ ಮಾಡಬೇಕು, ತಹಸೀಲ್ದಾರ್ಗೆ ಮೆಮೊರಂಡಮ್ ಕೊಡಬೇಕು ಅಂತ ಇದೆ. ಮತ್ತು ಈ ಪ್ರತಿಭಟನೆ ನಾವು ಪಕ್ಷದ ವತಿಯಿಂದ ಅಲ್ಲದೆ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಶ್ರೀರಾಮ ಸೇನೆ ಇರ್ಬೋದು, ಬಜರಂಗ ದಳ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಹಾಗೂ ಧರ್ಮಸ್ಥಳ ಸಂಘದ ಏನು ಮಹಿಳಾ ಮಣಿಗಳಿರ್ಬೋದು, ಆ ತಾಯಿಂದರೆಲ್ಲ ಸೇರಿಸ್ಕೊಂಡು ಒಗ್ಗಟ್ಟಾಗಿ ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರೂ ಪಕ್ಷಾತೀತವಾಗಿ ಹಿಂದೂ ಏನು ನಮ್ಮ ಹಿಂದೂ ಸಂಪ್ರದಾಯ ಏನು ನಮ್ಮ ಮುರಿಬೇಕು ಅಂದ್ಬಿಟ್ಟು ಸುಮಾರು ಕುತಂತ್ರ ನಡೀತು ಇಷ್ಟು ದಿನ, ಅದಕ್ಕೆ ಪ್ರತಿಭಟನೆ ಮಾಡಲೇಬೇಕು ಅಂತ ನಮಗೆ ರಾಜ್ಯದ ಸೂಚನೆ ಬಂದಿದೆ. ಮತ್ತು ವೈಯಕ್ತಿಕವಾಗಿ ನಾವು ಪಕ್ಷ ಅಲ್ಲದೆ ಪ್ರತಿಯೊಬ್ಬರೂ ಕೇಳ್ಕೊಳ್ಳೋದಿಷ್ಟೇ, ಈ ಪ್ರತಿಯೊಬ್ಬ ಹಿಂದೂ ನಾಗರಿಕನಿಗೆ ಬೇಕಾಗಿರ್ತದ ಜವಾಬ್ದಾರಿ ತಿಳ್ಕೊಂಡು ಪ್ರತಿಯೊಬ್ಬರು ನಾಳೆ ಏನು 10 ಗಂಟೆಗೆ ನಾವು ಆಜಾದ್ ಚೌಕದಲ್ಲಿ ಎಲ್ಲ ಸೇರಬೇಕು ಹರಿಹರ ದೇವಸ್ಥಾನ ಹತ್ರ ಅಂತ ತೀರ್ಮಾನ ಮಾಡಿದ್ದೀವಿ ನಮ್ಮ ನಾಯಕರುಗಳೆಲ್ಲ ಸೇರ್ಕೊಂಡು ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಾಂತರದಿಂದ ಆಗಿರ್ಬೋದು, ನಗರದಿಂದ ಆಗಿರ್ಬೋದು, ಏನು ಇಷ್ಟ ಈಗ ಕಾಂಗ್ರೆಸ್ ಗೌರ್ಮೆಂಟು SIT ಮಾಡಿ ಧರ್ಮಸ್ಥಳಕ್ಕೆ ಒಂದು ಕಳಂಕ ತರಬೇಕು ಅಂತ ಹೇಳ್ಬಿಟ್ಟು ಹೊರಟಿತ್ತು. ಆದರೆ ಆ ಪರಮಾತ್ಮ ಈಗ ಅದೇ ತಿರುಗುಬಾಣ ಆಗಿದೆ. ಆದ್ದರಿಂದ ಇದನ್ನು SIT ಏನು ರಚನೆ ಮಾಡಿ ಇವಾಗ ತದ್ವಿಧದಾಗಿದೆ, ಅವ್ರನ್ನೆಲ್ಲ ಬಂಧಿಸಿ ಅವರಿಗೆ ಒಳ್ಳೆ ಶಿಕ್ಷೆ ಆಗಬೇಕು ಅಂತ ನಾವು ನಾಳೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಗೆ ದಯವಿಟ್ಟು ಎಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ಚಿಂತಾಮಣಿ ನಾಗರಿಕರ ಬಂಧುಗಳಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಜವಾಬ್ದಾರಿ ತಿಳ್ಕೊಂಡು ನಾವು ಯಾವ ಒಂದು ಪಕ್ಷ ಅಂತ ಇಲ್ದಲೆ ಎಲ್ಲ ಪಕ್ಷದವರು ದಯವಿಟ್ಟು ಬೆಂಬಲ ಕೊಡಬೇಕು, ಸಂಘ ಸಂಸ್ಥೆಗಳು ಬೆಂಬಲ ಕೊಡಬೇಕು. ಕಾರ್ಯಕ್ರಮಕ್ಕೆ 10 ಗಂಟೆಗೆ ಎಲ್ಲರೂ ಆಜಾದ್ ಚೌಕದಲ್ಲಿ ಸೇರಬೇಕು. ಮತ್ತು ಎಲ್ಲ ಅಲ್ಲಿಂದ ಮೆರವಣಿಗೆ ಬಂದು ತಾಲೂಕು ಆಫೀಸಲ್ಲಿ ನಾವು ಮೆಮೊರಂಡಮ್ ಕೊಡೋ ಕಾರ್ಯಕ್ರಮ ಇರ್ತದೆ ಅಂತ ಹೇಳ್ತಾ ಎಲ್ಲರೂ ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಈ ಏನು ಈ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿತ್ತು, ಈ ನಮ್ಮ ಧರ್ಮಸ್ಥಳದ ದೇವಸ್ಥಾನದ ಅಪಪ್ರಚಾರ ಮಾಡಿ ಏನು ಕಿಡಿಗೇಡಿಗಳು ಸ್ವಲ್ಪ ಜನ ಇವು ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಇವನು ತಿಮರೋಡಿ ಆಗಿರ್ಬೋದು, ಮತ್ತು ಜಯಂತ್ ಆಗಿರ್ಬೋದು, MD Amir ಏನೋ ಆಗಿರ್ಬೋದು, ಅಮೀರ್ ಶಮೀರ್ ಆಗಿರ್ಬೋದು, ಇವರೆಲ್ಲ ಕುತಂತ್ರ ಮಾಡಿ ಇವತ್ತು ಅದು ಬಯಲು ಬಂದಿದೆ. ಅವ್ರ ಬಂಡವಾಳ ಬಯಲಾಗಿದೆ, ಬಂಡವಾಳ ಎಲ್ಲ ಬಯಲು ಬಿದ್ದಿದೆ. ಇದನ್ನು ನಾವು ಖಂಡಿಸಿ ನಾಳೆ ಉಗ್ರ ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ತಾ, ಮತ್ತೆ ಇನ್ನೊಂದ್ಸರಿ ಮನವಿ ಮಾಡ್ತೀವಿ, ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜೈ.
ಸಮಸ್ತ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಏನು ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಕಾಣದ ಕೈಗಳ ಏನು ಅಪಪ್ರಚಾರ ನಡೀತಾ ಇದೆ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ, ಅದನ್ನ ಕಾಣದ ಕೈಗಳಂದ್ರೆ ಯಾಕೆ ನಡೀತಾ ಇದೆ ಅಂದ್ರೆ, ಕಾಣದ ಕೈಗಳು ಏನು ಧರ್ಮಸ್ಥಳದ ಸಂಘಗಳಲ್ಲಿ ಆಗಿರ್ಬೋದು, ಆ ದೇವಸ್ಥಾನದ ಒಂದು ಟ್ರಸ್ಟಿಂದ ಆಗಿರ್ಬೋದು, ನಡೀತಾ ಇರುವಂತಹ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನೋಡಲಾರದೆ ಒಂದು ಧರ್ಮವನ್ನ ಹಾಗೂ ಆ ಧರ್ಮದಲ್ಲಿ ಉಳಿಸ್ಕೊಂಡು ಬರುವಂತ ಸಂಸ್ಕೃತಿಯನ್ನ ನಾಶ ಮಾಡಬೇಕಾಗಿ ಸಮಸ್ತ ಜಾಸ್ತಿ ಸಂಘಟನೆಗಳನ್ನ ಒಗ್ಗೂಡಿ ಮಾಡ್ತಾರೆ ಒಂದೊಂದು ಪಿತೂರಿ. ಇದಕ್ಕೆ ಬೇರೆ ದೇಶಗಳಿಂದ ಕೂಡ ಅವ್ರಿಗೆ ತುಂಬಾ ಫಂಡಿಂಗ್ ಬರ್ತಾ ಇದೆ. ಅದನ್ನ ಯಾವ ತರ ಎಕ್ಸ್ಪೋಸ್ ಮಾಡಕ್ಕಂತ ಗೊತ್ತಾಗ್ದಿರ ಈಗ ಏನು ತಲೆ ಇಲ್ಲದ ಈ ಸರ್ಕಾರ ತಲೆ ಬುರುಡೆ ಒಂದೊಂದು ಹೆಸರಲ್ಲಿ 15 ಜಾಗದಲ್ಲಿ ಹುಡುಕಿದ್ರು ಕೂಡ ಯಾವುದೇ ಒಂದು ಉದಾಹರಣೆ ಸಿಕ್ಕಿಲ್ಲ. ಏನ್ ನೂರಾರು ಶವಗಳನ್ನು ಹೂತಾಕಿದ್ದೀವಿ ಅಂದ್ರೆ ಅದು ಯಾವುದೇ ಒಂದು ಉದಾಹರಣೆ ಕೂಡ ಸಿಕ್ಕಿಲ್ಲ ಅದಕ್ಕೆ. ಆದ್ರೂ ಕೂಡ ಅದನ್ನ ಕೈ ಬಿಡದಿರ ನಮ್ಮ ಧರ್ಮವನ್ನು ನಾಶಪಡಿಸಬೇಕಾಗಿ ಸುಮಾರು ಕಾಣದ ಕೈಗಳು ಫಂಡಿಂಗ್ ಮಾಡ್ತಾ ಇದೆ. ಆದ್ರಿಂದ ಏನು ಈ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಂಡಿದ್ದೀವಿ ಚಿಂತಾಮಣಿ ತಾಲೂಕಿನಲ್ಲಿ. ಸಮಸ್ತ ಎಲ್ಲ ನಮ್ಮ ಪಕ್ಷ, ಭೇದ, ಜಾತಿ, ಮತ ಎಲ್ಲ ಮರೆತು ತಾವೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನಾಳೆ ನಡೆಯುವಂತ ಈ ಪ್ರತಿಭಟನೆಯಲ್ಲಿ ತಮ್ಮೆಲ್ಲರ ಸಹಕಾರ ಕೊಟ್ಟು ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಏನು ಇವತ್ತು ನಮ್ಮ ಹಿಂದೂ ಧರ್ಮದ ಮೇಲೆ ಆಗ್ಬೋದು, ಹಿಂದೂ ಧರ್ಮ ಕ್ಷೇತ್ರ ಪ್ರಮುಖ ಕ್ಷೇತ್ರಗಳ ಮೇಲೆ ಆಗಿರ್ಬೋದು, ಯಾವ ಥರ ಷಡ್ಯಂತ್ರ ನಡೀತಾ ಇದೆ ಅಂದರೆ ನಮ್ಮ ಸರ್ಕಾರದ ಪಾಲ್ದಾರಾಗಿರುವ DK Shivakumar ಅವರು ಒಪ್ಕೊಂಡಿದ್ದಾರೆ. ಇದು ಷಡ್ಯಂತ್ರ ನಡೀತಾ ಇದೆ, ಅದು ನನ್ಗೆ ಗೊತ್ತಿದೆ, ಅದು ಯಾವಾಗ ಆಚೆ ಇಡಬೇಕು ಇಡ್ತೀನಿ ಅಂತ. ಯಾಕೆ ಈ ನೀವು ಡಿಲೇ ಮಾಡ್ತಾ ಇದ್ದೀರಿ? ಇದು ಎಲ್ಲ ಹಾಳು ಮಾಡಿದ ಮೇಲೆ ಯಾಕೋ ನೀವು ಮೊದಲೇ ಯಾಕೋ ಇದು ಷಡ್ಯಂತ್ರ ಮಾಡಿರೋರ ಬಗ್ಗೆ ಈಗ ಆ ಮುಸುಕುದಾರ ಯಾರಿದ್ದಾರೋ ಅವ್ರು ಸುಮ್ಮನೆ ಆ ಷಡ್ಯಂತ್ರಗಳು ಮಾಡಿರೋರು ಬಿಟ್ಟಿರೋ ಬಾಣ ಅಷ್ಟೇ, ಅವ್ರದ್ದೇನೂ ಇಲ್ಲ. ಹಿಂದೆ ಯಾರ ಕೈವಾಡ ಇದೆ ಅಂತ ನಮ್ಗೆ ಗೊತ್ತಿದೆ ಅಂತ DK Shivakumar indirect ಆಗಿ ಹೇಳಿದ್ದಾರೆ. DK Shivakumar ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಆ ಹಿಂದೆ ಯಾರಿದ್ದಾರೋ ಅವ್ರ ಮೇಲೆ ಯಾಕೆ ನೀವು ಕ್ರಮ ಕೈಗೊಳ್ತಾ ಇಲ್ಲ?
ಅದರಿಂದ ನಾವು ಇದು ಈ ಪ್ರತಿಭಟನೆ ಇವೆಲ್ಲ ನಾವು ಈಗ ಆರಂಭ ಮಾಡಿದ್ದೀವಿ. ಇನ್ನು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ. ನೀವು ಸರ್ಕಾರ ಎತ್ತಿಚ್ಕಲ್ಲ, ನಮ್ಮ ನೀವು ವೋಟ್ ಬ್ಯಾಂಕ್ಗೋಸ್ಕರ ನಮ್ಮ ಧರ್ಮ ಮೇಲೆ ಯಾಕೆ ಈ ತರ ಸೇಡು ತೀರ್ಸ್ಕೊಂತ ಇದ್ದಾರೆ? ಒಂದು ಕೋಮವನ್ನು, ಒಂದು ಧರ್ಮವನ್ನು ಮೆಚ್ಚಿಸೋಕ್ಕೋಸ್ಕರ ಹಿಂದೂಗಳ ಮೇಲೆ ಸೇಡು ತೀರ್ಸ್ಕೊಳ್ತಾ ಇದ್ದಾರೆ. ನಾವು ಹಿಂದೂಗಳು ನಾವು ಸಹ ಎಷ್ಟೋ ಸಹನವಾಗಿ ಇಷ್ಟು ದಿನ ನೋಡಿದ್ದೀವಿ, ಇನ್ನಾಗಲ್ಲ. ನಾವು ದಂಗೆ ಎದ್ದಿದ್ರೆ ಜನ ನಿಮ್ಮನ್ನು ಊರಲ್ಲಿ ಬರಕ್ಕೂ ಬಿಡಲ್ಲ. ಆ ತರ ಷಡ್ಯಂತ್ರ ನಡೆಸ್ತಾ ಇದ್ದಾರೆ. ಯಾರು ಈ ಹಿಂದೆ ಈ ಮುಸುಕುದಾರನ ಹಿಂದೆ ಇದ್ದಾರೆ ಅವ್ರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು ಅವ್ರಿಗೆ. ಆ ತರ ಆಗ್ಲಿಲ್ಲ ಅಂದ್ರೆ ನಾವು ಸಹ ಬೀದಿಗೆಲ್ದು ಇನ್ನೂ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ನಾಳೆ ಎಲ್ಲ ನಮ್ಮ ಚಿಂತಾಮಣಿ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರಿಗೆ ಎಲ್ಲ ನಮ್ಮ ದೇಶ ಉಳಿಗೋಸ್ಕರ ದೇಶಭಕ್ತರಿಗೆ ಕರೆ ಕೊಡ್ತಾ ಇದ್ದೀವಿ ನಾವು ಭಾರತೀಯ ಜನತಾ ಪಕ್ಷದಿಂದ. ಎಲ್ಲರೂ ಸಹ ಬಂದು ನಮ್ಮ ಧರ್ಮವನ್ನು, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೋಸ್ಕರ ನಾವೆಲ್ಲರೂ ಸಹ ನಾಳೆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ ಬಂಧುಗಳೇ.
ನಾನು ಏನು ಧರ್ಮಸ್ಥಳದ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯನಾಗಿ ಮಾತಾಡ್ತಾ ಇದ್ದೀನಿ. ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಮತ್ತು ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅಪಪ್ರಚಾರ ನಡೆಸ್ತಾ ಇದ್ದಾರೋ, ಇದು ಒಂದು ಕಾಣದ ಕೈಗಳ ಷಡ್ಯಂತ್ರ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸರ್ಕಾರದ ಪರ್ಯಾಯ ಒಂದು ವ್ಯವಸ್ಥೆಯನ್ನೇ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ನಡೆಸ್ತಾ ಇದ್ದಾರೆ. ನಾವು ನೋಡಿರೋ ಹಾಗೆ ಒಬ್ಬ ಮನುಷ್ಯನಿಗೆ ಬದುಕೋದಕ್ಕೆ ಏನು ಸವಲತ್ತುಗಳು ಬೇಕೋ ಆ ಎಲ್ಲ ಸವಲತ್ತುಗಳು ಸಾಲದ ಮುಖಾಂತರ ಆ ಸಂಘದಿಂದ ಕೊಡ್ತಾರೆ. ಅದ್ರ ಜೊತೆಗೆ ವಿದ್ಯಾಭ್ಯಾಸಕ್ಕೆ ಏನ್ ಬೇಕೋ ಅದನ್ನ ಕೊಡ್ತಾರೆ, ರೈತಾಪಿ ವರ್ಗಕ್ಕೆ ಏನ್ ಬೇಕೋ ಅದನ್ನ ಕೊಡ್ತಾರೆ. ಅದ್ರ ಜೊತೆಗೆ ಇನ್ನೂ ಅತಿ ಹೆಚ್ಚಿನ ಮುಖ್ಯವಾದದ್ದೇನು ಅಂದ್ರೆ, ನಮ್ಮ ಆ ಒಂದು ಧರ್ಮಸ್ಥಳ ಕ್ಷೇತ್ರದಿಂದ ಸುಮಾರು ದೇವಸ್ಥಾನಗಳ ಜೀರ್ಣೋದ್ಧಾರ ಆಗೈತೆ. ಅಂದ್ರೆ ನಮ್ಮ ಕ್ಷೇತ್ರ, ನಮ್ಮ ತಾಲೂಕಲ್ಲೂ ಕೂಡ ಸುಮಾರು ದೇವಸ್ಥಾನಗಳಿಗೆ ಆ ಧರ್ಮಸ್ಥಳದಿಂದ ದುಡ್ಡು ಕಳಿಸಿದ್ದಾರೆ. ಅದೇ ರೀತಿಯಾಗಿ ಏನ್ ನಾವು ರೈತರು ನಡೆಸಿದಂತ ಹಾಲಂಡೇರಿಗೂ ದುಡ್ಡು ಕೊಟ್ಟಿದ್ದಾರೆ. ಮತ್ತು ನಾವೇನು ಸತ್ತ ಮೇಲೆ ಹೆಣ ಉಣ್ತೀವಿ ಶಾಂತಿಧಾಮ, ಅದಕ್ಕೂ ದುಡ್ಡು ಕೊಟ್ಟಿದ್ದಾರೆ. ಅದು ಒಂದೇ ರೀತಿಯಲ್ಲ, ಒಬ್ಬ ಮನುಷ್ಯ ಹುಟ್ಟಿದಾಗಿಂದ ಸತ್ತದ ಸಾಯೋವರೆಗೂ ಏನೇನಕ್ಕೆ ವ್ಯವಸ್ಥಿತ ದುಡ್ಡು ಬೇಕೋ ಅದೆಲ್ಲ ಶ್ರೀ ಕ್ಷೇತ್ರದಿಂದ ದುಡ್ಡು ಸಿಗ್ತಾ ಇದೆ. ಅದ್ರ ಜೊತೆಗೆ ಏನು ಕಾಣದ ಕೈಗಳು ಅಂತ ಹೇಳಿದ್ನಂದ್ರೆ, ಯಾರು ಈ ಒಂದು ಮತಾಂತರ ಮಾಡಬೇಕು, ಮತಾಂತರ ಮಾಡೋದಕ್ಕೆ ಏನು ಈ ಕ್ರಿಶ್ಚಿಯನ್ರು ಕನ್ಸ್ಕೊಂತ ಇದ್ರು, ಅದನ್ನು ಮತಾಂತರ ಮಾಡೋದಕ್ಕೆ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಏನು ಈ ಮುಸಲ್ಮಾನರು ನಮ್ಮ ಮೇಲೆ ಲವ್ ಜಿಹಾದ್ ಮಾಡಬೇಕು, ಅದನ್ನು ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ರಿಶ್ಚಿಯನ್ರು ಅಂತ ನೋಡಿಲ್ಲ, ಮುಸಲ್ಮಾನರು ಅಂತ ನೋಡಿಲ್ಲ, ಎಲ್ರಿಗೂ ಸಾಲವನ್ನು ಕೊಡುತ್ತೆ, ಎಲ್ರೂ ಸಮಾನವಾಗಿ ಕಾಣುತ್ತೆ. ಯಾರು ಮತಾಂತರ ಮಾಡ್ಬೇಕು ಅನ್ಕೊಂಡಿದ್ರು ಅವ್ರ ಕೈಲಿ ಯಾರ ಕೈಲೂ ಮತಾಂತರ ಮಾಡಕ್ ಆಗ್ತಾ ಇಲ್ಲ. ಯಾರು ಲವ್ ಜಿಹಾದ್ ಮಾಡ್ಬೇಕು ಅನ್ಕೊಂಡಿದ್ರು ಅದನ್ನ ಮಾಡಕ್ ಆಗ್ತಾ ಇಲ್ಲ. ಅವರೇ ಬಂದು ಸ್ವಯಂ ಪ್ರೇರಿತವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಫೋಟೋಗಳ ಮುಂದೆ ಬಂದು ಎಲ್ಲರೂ ಕೈ ಮುಗಿದು ಆ ಕ್ಷೇತ್ರದಿಂದ ಬರ್ತಕ್ಕಂಥ ಎಲ್ಲಾ ಸವಲತ್ತುಗಳನ್ನ ಪಡಿತಾ ಇದ್ದಾರೆ. ಅಂದ್ರೆ ಅನ್ನಕೋಮಿನವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಯಾವುದೇ ಕಾರಣಕ್ಕೂ ಇವರು ಆ ಜಾತಿ ಈ ಜಾತಿ ಆ ಮತ ಈ ಮತ ಅಂತ ನೋಡಿದಿರ ಎಲ್ಲ ದೇಶದಲ್ಲಿ ಇರ್ತಕ್ಕಂಥವ್ರು ಎಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾದಿಗಳು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲಾನು ಎಲ್ಲ ರೀತಿಯಾದಂಥ ಒಂದು ವ್ಯವಸ್ಥಿತವಾದಂಥ ಸೌಕರ್ಯಗಳು ಕಲ್ಸ್ಕೊಡ್ತಾ ಐತೆ. ಇದನ್ನು ಮನಗಂಡಂತ ಏನು ಈ ಕೋಮುವಾದಿ ಶಕ್ತಿಗಳು ನಾವೇನು ಹಿಂದೂಗಳನ್ನ ಮತಾಂತರ ಮಾಡಬೇಕು, ಲವ್ ಜಿಹಾದ್ ಮಾಡಬೇಕು, ಮತ್ತೆ ಯಾರು ಕನ್ವರ್ಷನ್ ಮಾಡಬೇಕು ಅಂತ ಕನ್ಸ್ಕೊಂತ ಇದ್ರು, ಅವ್ರ ಕನಸುಗಳು ಈಡೇರ್ತಾ ಇಲ್ಲ. ಯಾವಾಗ ಈ ರೀತಿ ಸುಮಾರು ವೀರೇಂದ್ರ ಹೆಗ್ಡೆ ಅವರು ಅಧಿಕಾರ ಪಟ್ಟಾಭಿಷೇಕ ಆದಾಗಿಂದ ಇವೆಲ್ಲ ನಿರಂತರ ನಡ್ಕೊಂತ ಬಂತು. ಇವ್ರಿಗೆಲ್ಲಾನು ತಡೆಯಕ್ ಆಗ್ತಾ ಇಲ್ಲ. ಅದರಿಂದ ಇದೇನಾದ್ರೂ ಮಾಡಿ ಇದಕ್ಕೆ ಷಡ್ಯಂತ್ರ ತರಬೇಕು, ಕ್ಷೇತ್ರದ ಬಗ್ಗೆ ಜನರಲ್ಲಿ ಕೆಟ್ಟ ಭಾವನೆ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಕೆಟ್ಟದಾದಂತ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಯಾರು ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಕಾನೂನಿನ ರೀತಿ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಕೋಟ್ಯಾಂತರ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಗಳನ್ನು ತಂದಿದ್ದಾರೆ. ಅವರ ವಿರುದ್ಧವಾಗಿ ಏನು ಕಾನೂನಿನಲ್ಲಿ ಅತ್ಯಂತ ಕಠಿಣವಾದಂತಹ ಶಿಕ್ಷೆಯನ್ನು ಗುರಿಪಡಿಸಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀನಿ.